Hi friends, ಎಲ್ರಿಗೂ ನಮಸ್ತೆ. Welcome back to Deepika kitchen and vlog. Friends, ನನ್ನ ಬರ್ತಡೇ ಉಳಿದಿರೋ ವ್ಲಾಗನ್ನು ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ನನ್ನ ಡಿಯರ್ ಆಶಾ ಬಿಗ್ ಬಜಾರಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ. ನೋಡ್ತಾ ಇದ್ದೀರಲ್ಲ, ಕೆಲವೊಂದು ಶಾರ್ಟ್ಸನ್ನು ಮಾಡಿದ್ವಿ ಮತ್ತು ಪರ್ಚೇಸಿಂಗ್ ಮಾಡಿದ್ವಿ. ನನ್ನ ಡಿಯರು ನನಗೋಸ್ಕರ ಇಷ್ಟಪಟ್ಟು ಎರಡು ಟಾಪ್ ಕೂಡ ಕೊಡಿಸಿದ್ರು. ತುಂಬ ಚೆನ್ನಾಗಿದೆ. ಸೇಮ್ ಕಲರ್ ಜೀನ್ಸ್ ಟಾಪ್ ಮತ್ತು ಡ್ರೆಸ್ ಟಾಪ್ ತೊಗೊಂಡ್ವಿ. ಮತ್ತು ನಮ್ಮ ಮನೇಲಿ ನೈಟ್ ಬಂದಮೇಲೆ ಸಿಂಪಲಾಗಿ ಕೇಕನ್ನು ಕಟ್ ಮಾಡಿದ್ವಿ. ನೈಟ್ ಟೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ನನಗೆ ಸ್ವಲ್ಪ ಹೊರಗಡೆ ಹೋಗಿ ಬಂದರೆ ತಲೆನೋವು ಬರುತ್ತೆ, ಹಾಗಾಗಿ ನನಗೆ ಮಳೆ ಬೇರೆ ಇರೋದ್ರಿಂದ ಹೊರಗಡೆ ತಲೆನೋವು ಬಂದಿತ್ತು, ಮಲಗಿಬಿಟ್ಟಿದೆ. ನನ್ನ ಸಣ್ಣ ಸರ್ಪ್ರೈಸಾಗಿ ಕೇಕ್ ತಂದುಬಿಟ್ಟು ನೈನ್ ತರ್ಟಿಗೆ ಎಬ್ರಿಸಿದ್ದು. ಆಗ ರೆಡಿಯಾಗಿ ಈ ಕೇಕನ್ನು ಕಟ್ ಮಾಡಿರೋದು ಫ್ರೆಂಡ್. ನೋಡ್ತಾ ಇದ್ದೀರಲ್ಲ, ಸಿಂಪಲಾಗಿ ಕೇಕನ್ನು ಕಟ್ ಮಾಡಿದ್ವಿ. ನಾನು, ಹಸ್ಬೆಂಡು ಮತ್ತು ಸನ್ ಅಷ್ಟೇ, ಯಾರಿಗೂ ಇನ್ವೈಟ್ ಮಾಡಿರಲಿಲ್ಲ ನಾವು. ಕೇಕ್ ಕಟ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಬಟ್ ನನ್ನ ಸನ್ ಬಿಡಲಿಲ್ಲ. ಇಲ್ಲ ಮಮ್ಮಿ ಕಟ್ ಮಾಡಬೇಕು ಅಂತ ಹೇಳಿ ಕೇಕ್ ತೊಗೊಂಡು ಬಂದಿದ್ದರು. ಹಾಗಾಗಿ ನಾನು ಕೇಕನ್ನು ಕಟ್ ಮಾಡಬೇಕಾಯಿತು. ತುಂಬ ಖುಷಿ ಆಯಿತು, ನನಗಂತೂ ತುಂಬ ಖುಷಿ ಆಯಿತು. ಆ ದಿನ ಮಾತ್ರ ತುಂಬಾ ಹೊರಗಡೆ ಸ್ಪೆಂಡ್ ಮಾಡಿದ್ವಿ ನನ್ನ ಡಿಯರ್ ಜೊತೆ, ಹಾಗಾಗಿ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನಾನು ಮತ್ತೊಮ್ಮೆ ಆಶಾಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಬರ್ತಡೇನ ಫುಲ್ಫಿಲ್ ಮಾಡಿದ್ರು ನನ್ನ ಡಿಯರು, ನಮ್ಮ ಹಸ್ಬೆಂಡ್ ಇವರು. ಪಾಪ ಅವರು ಕೂಡ ಮಲಗಿದ್ರು. ಸಡನ್ನಾಗಿ ನನ್ನ ಮಗ ಕೇಕ್ ತಂದು ಅವರ ಅಪ್ಪನಿಗೂ ಕೂಡ ಹೆಬ್ರಿಸಿ ಕರ್ಕೊಂಡು ಬಂದ. ಹಾಗಾಗಿ ಪಾಪ ಅವರು ಕೂಡ ಏನು ನಾವು ಅವ್ರು ರೆಡಿಯಾಗಿರಲಿಲ್ಲ, ಪಾಪ ಮಲಗಿದ್ರು. ನನ್ನ ಮಗ ಬಿಡಬೇಕಲ್ಲ, ಬನ್ನಿ ಡ್ಯಾಡಿ ಮಮ್ಮಿ ಅಂತ ಹೇಳಿ ನಮ್ಮಿಬ್ಬರನ್ನು ಕರೆದು ಕೇಕ್ ಕಟ್ ಮಾಡಿಸಿದ್ದು. ಇವ್ರು ನನ್ನ ಸನ್ ಪವನ್. ಅವನಿಗೆ ತುಂಬ ಇಷ್ಟ ನನ್ನ ಬರ್ತಡೇ ಸೆಲೆಬ್ರೇಟ್ ಮಾಡೋದು ಅಂದರೆ ತುಂಬ ಇಷ್ಟ ಅವನಿಗೆ. ಹಾಗಾಗಿ ಫೋರ್ಸ್ ಮಾಡಿ ಕೇಕ್ ಕಟ್ ಮಾಡಿಸಿದ್ದವನು. ನಾನು ಬೇಡ ಅಂತಲೇ ಹೇಳ್ತಾ ಇದ್ದೆ, ಆದರೂ ಅವ್ನು ಕೇಳಿಲ್ಲ. ತುಂಬ ಖುಷಿ ಆಯಿತು, ಬಟ್ ತುಂಬಾ ಖುಷಿ ಆಯಿತು. ಕೆಲವೊಂದು ಫೋಟೋಶೂಟ್ ಕೂಡ ಮಾಡಿದ್ವಿ ನಾವು. ಮತ್ತು ನನ್ನ ಹಸ್ಬೆಂಡು, ಸನ್ನು ಮತ್ತು ನನ್ನ ಡಿಯರು ಏನೆಲ್ಲ ಗಿಫ್ಟು ನನಗೆ ಪ್ರೆಸೆಂಟ್ ಮಾಡಿದ್ದಾರೆ ಅಂತ ಬನ್ನಿ ನೋಡೋಣ ಈಗ. ನಾವು ಬಿಗ್ ಬಜಾರಲ್ಲಿ ಕೂಡ ಕೆಲವು ಶಾಪಿಂಗನ್ನು ಮಾಡಿದ್ವಿ. ಅಲ್ಲೂ ಕೂಡ ತುಂಬ ಎಂಜಾಯ್ ಮಾಡಿಕೊಂಡು ನಾವು ಟೈಮ್ ಸ್ಪೆಂಡ್ ಮಾಡಿ ಸಂಜೆವರೆಗೂ, ಮತ್ತು ಡಿನ್ನರ್ ಕೂಡ ಅಲ್ಲೇ ಮಲ್ಲೇಶ್ವರಮಲ್ಲಿ ಮುಗಿಸ್ಕೊಂಡು ಬಂದ್ವಿ. ನೋಡಿ, ಈ ಸ್ಯಾರಿನ ನನ್ನ ಹಸ್ಬೆಂಡು ನನಗೆ ಪ್ರೆಸೆಂಟ್ ಮಾಡಿದ್ದಾರೆ ಬರ್ತಡೇಗಾಗಿ. ನನಗೆ ತುಂಬ ಇಷ್ಟವಾದ ಕಲರ್ ಇದು. ಏನಂತ ಹೇಳಿ ನೋಡೋಣ. ತುಂಬ ತುಂಬ ಫೇವ್ರೇಟು, my favourite ಅಂತಲೇ ಹೇಳಬೇಕು. ನಮ್ಮ ಹಸ್ಬೆಂಡ್ಗೆ ಗೊತ್ತು ನನ್ನ ಫೇವ್ರೇಟ್ ಕಲರ್. ಹಾಗಾಗಿ ಅವರು ಈ ಸ್ಯಾರಿನ ನನಗೆ ಗಿಫ್ಟ್ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು.
ತುಂಬ ತುಂಬ ಇಷ್ಟ ಆಯಿತು. ನನ್ನ ಫೇವ್ರೇಟ್ ಕಲರ್ ಇದು. ಪಿಂಕ್ ಆ್ಯಂಡ್ ಬ್ಲೂ ಅಂದರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಯಾವುದೇ ಡ್ರೆಸ್ಸಲ್ಲಿ ಪಿಂಕ್ ಮತ್ತು ಬ್ಲೂ ಸ್ಯಾರೀಸ್ ಎಲ್ಲ ತುಂಬ ಇಷ್ಟಪಡ್ತೀನಿ ನಾನು. ಹಾಗಾಗಿ ನಾನು ಇಷ್ಟಪಡೋ ಕಲರ್ನ ನನ್ನ ಮಗ ಮತ್ತು ಹಸ್ಬೆಂಡು ನನಗೆ ಪ್ರೆಸೆಂಟ್ ಮಾಡಿದ್ದಾರೆ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಸ್ಯಾರಿ. ಇದು ನನ್ನ ಡಿಯರ್ ನನಗೆ ಕೊಡಿಸಿದ್ದು ಜೀನ್ಸ್ ಟಾಪು. ಬಟ್ ಇಬ್ಬರು ಒಂದೇ ಥರ ತೊಗೊಂಡ್ವಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ನನ್ನ ಡಿಯರ್ ಅಲ್ಲೇ ವೇರ್ ಮಾಡಿಬಿಟ್ಟು ಫೋಟೋ ಶೂಟ್ ಮಾಡಿಕೊಂಡ್ವಿ. ಇದು ನನ್ನ ಸನ್ ಇಷ್ಟಪಟ್ಟು ನನಗೆ ಕೊಡಿಸಿದ್ದು ಡ್ರೆಸ್ಸು. ಅವನು ಇಷ್ಟವಾದ ಕಲರು ನನಗೆ ಸ ಕೊಡಿಸಿದ್ದಾನೆ. ಇದೆಲ್ಲ ಬಿಗ್ ಬಜಾರಲ್ಲಿ ನಾವು ಫೋಟೋನ ಶೂಟ್ ಮಾಡಿದ್ವಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಮತ್ತು ಲೈಕ್ ಮಾಡಿ ನಿಮ್ಗೆ ಇಷ್ಟ ಆದರೆ. ನೋಡ್ತಾ ಇದ್ದೀರಲ್ಲ ಕೆಲವೊಂದು ಫೋಟೋಸು, ನನ್ನ ಸನ್ನು ಮತ್ತು ನನ್ನ ಡಿಯರ್ ಮಗ ಸೋ ಮಗಳು ಸೋನಿ ಅಂತ ಅವರು ಎಲ್ಲರೂ ನಾವು ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡಿಕೊಂಡು ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ಇದು ಕೂಡ ನನ್ನ ಡಿಯರು ನನಗೋಸ್ಕರ ಗಿಫ್ಟ್ ಮಾಡಿದ್ದು, ತುಂಬ ಚೆನ್ನಾಗಿದೆ. ನನ್ನ ಇಷ್ಟವಾದ ಕಲರ್ ಇದು ಕೂಡ ಬ್ಲಾಕು, ತುಂಬ ಇಷ್ಟ ನನಗೆ ಬ್ಲಾಕ್ ಅಂದ್ರೂ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಖಂಡಿತ ಮರಿಬೇಡಿ. ಫ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬ.